ಈ ತರನು ಬೆಲ್ಟ್ ಹಾಕೋತಾರ? ಅಯ್ಯಯ್ಯೋ ಗೈಸ್ ನೋಡಿ, ನನ್ ಕೈಲಿ ಪೆಟ್ರೋಲ್ ಇಲ್ಲ ಅಂತ ಗಾಡಿ ತಳಿಸ್ತಾ ಇದ್ದಾನೆ. ಬರ್ಡೇ ಹುಡುಗಿ ಕೈಲಿ ಗಾಡಿ ತಳಿಸ್ತಾ ಇದ್ದಾನೆ. ಬೆಳಿಗ್ಗೆ ಎಲ್ಲ ಸರ್ಪ್ರೈಸ್, ಸಂಜೆ ಎಲ್ಲ ಕೆಲ್ಸ. ನೋಡಿ.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel.
Take that bold risk. ಅಬ್ಬಬ್ಬಬ್ಬ, ಏನ್ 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 ಥೀಮ್ ಏನ್ ಥೀಮ್ ಏನ್ ಥೀಮ್ ಅಪ್ಪ.
So eighteen Sunday ಆಗಿದ್ದ ಕಾರಣ ನನ್ನ ಹುಡುಗಂಗೆ ರಜೆ ಇತ್ತು. ಹಾಗೆ ನನಗೆ ಫಸ್ಟ್ ಗಿಫ್ಟ್ ಕೊಟ್ಟಿದ್ದಾನೆ.
ಎಲ್ಲಿಂದ ಇದು?
ಸೊ ಇದನ್ನೇ ಹಾಕೊಂಡು ರೆಡಿ ಆಗಿರಬೇಕು ಹನ್ನೆರಡು ಗಂಟೆಗೆ ಅಂತ ಹೇಳಿದ್ದಾನೆ.
ಹಾ,
ನೋಡೋಣ ಯಾವ ರೀತಿ ಎಲ್ಲ ಇವನು ಸೆಲೆಬ್ರೇಷನ್ಗೋಸ್ಕರ ಓಡಾಡ್ತಾ ಇದ್ದಾನೆ, ಹೆಂಗಿರುತ್ತೆ ಅಂತೇಳಿ ಗೊತ್ತಾಗುತ್ತೆ. ಸ್ಟಾರ್ಟಿಂಗ್ ನಂಗೆ ಗೊತ್ತಿರಲಿಲ್ಲ ಇವನು ಯಾವ ಥರ ಮಾಡ್ತಾನೆ ಅಂತ. ಸೊ ಮುಂದೆ ವಿಡಿಯೋದಲ್ಲಿ ಗೊತ್ತಾಗುತ್ತೆ, ಬನ್ನಿ.
ಫುಲ್ ಬಟ್ಟೆ ನೋಡಿ ಆಮೇಲೆ ಹೇಳ್ತೀನಿ.
ಹೇಳು ಫಸ್ಟ್, ಹೇಳು.
ಫಿಟ್ಟಿಂಗ್ ಮಾಡ್ಕೊಳ್ಳಿ ಅಂತ ಕೊಟ್ಟಿದ್ದಿಲ್ಲ, ಆವಾಗಲೇ ಕೊಟ್ಟಿದ್ದೆ.
ಡ್ರೆಸ್ ಫಿಟ್ ಮಾಡ್ಕೊಳ್ಳಿ ಅಂತ ಇವನು ಬೇಗ ತಂದ್ಕೊಟ್ಟಿದ್ದಾನೆ, ಇಲ್ಲಾಂದರೆ ಹನ್ನೆರಡು ಗಂಟೆಗೆ ಗಿಫ್ಟ್ ಕೊಡೋಕೆ ರೆಡಿಯಾಗಿದ್ದ. ಸೊ ಈ ಕಲರ್ ನಂತರ ಬಟ್ಟೆ ಇರಲಿಲ್ಲ, ಹಾಗಾಗಿ ಒಂದು ಹೊಸ ಬಟ್ಟೆ ಆಯಿತು ಅಂತ ಖುಷಿ ಆಯಿತು. ಸೊ ಡ್ರೆಸ್ ಕೂಡ ಚೆನ್ನಾಗಿದೆ, ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ವ್ಲಾಗ್ನ ನೈಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಯ್, ಇದು ನನ್ನ ಬರ್ತ್ಡೇ ವ್ಲಾಗ್ ಆಗಿರುತ್ತೆ. ಲೇಪು ಯಾವ ರೀತಿ ಸರ್ಪ್ರೈಸ್ ಕೊಡ್ತಾನೆ ಅಂತ ನನಗಂತೂ ಗೊತ್ತಿಲ್ಲ. ಸೊ ಸ್ಟಾರ್ಟಿಂಗಲ್ಲೇ ಅವನು ನನಗೆ ಬಟ್ಟೆ ತಂದ್ಕೊಟ್ಟಿದ್ದಾನೆ. ಸೊ ರೆಡಿ ಆಗಿರೋ ಅಂತ ಹೇಳಿದ್ದಾನೆ. ಯಾವ ರೀತಿಯಾಗಿ ಅವನು ಡೆಕೋರೇಷನ್ ಆಗಿರ್ಬೋದು, ಏನು ಮಾಡಿದ್ದಾನೆ ಅಂತ ನನಗೆ ಯಾವುದೇ ಐಡಿಯಾ ಇಲ್ಲ. ನೋಡೋಣ, ಈ ವ್ಲಾಗ್ ಬಂದು ನನ್ನ ಬರ್ತ್ಡೇದಾಗಿರುತ್ತೆ. ತುಂಬ ಬೇಜಾರಲ್ಲಿದ್ದೀನಿ. ನನ್ನ ಮೊಬೈಲ್ ಡೇಟಾಸ್ ಎಲ್ಲ ಹೋಗ್ಬಿಟ್ಟಿದೆ. ನನ್ನ ಮೊಬೈಲ್ ಸ್ವಲ್ಪ ಆಟೋಮೆಟಿಕ್ ಆಫ್ ಆಗೋಯ್ತು. ಅದಾದಮೇಲೆ ರೆಡಿ ಮಾಡೋಕೆ ಕೊಟ್ಟೆ, ಏಳು ದಿನ ತೊಗೊಂಡ್ರು. ಆದ್ರೂ ಡೇಟಾಸ್ ಇಲ್ಲದೆ ಮದರ್ ಬೋರ್ಡೇ ಚೇಂಜ್ ಮಾಡಿಬಿಟ್ಟಿದ್ದಾರೆ ನನ್ನ ಫೋನ್. ಬಟ್ ಅದರ ಹೃದಯ ಬೇರೆ ಯಾವುದೋ ಫೋನಲ್ಲಿದೆ, ಮೀನ್ಸ್ ಹೃದಯ ಬೇರೆ ಯಾವುದೋ ಫೋನ್ದು. ಸೊ ನೋಡೋಣ, ರೆಡಿ ಆಗ್ತೀನಿ. ಮತ್ತು ಲಾಸ್ಟ್ ಮೂಮೆಂಟ್ ಆಗಲ್ಲ, ಈಗ ಹನ್ನೊಂದು ಗಂಟೆ ಆಗಿದೆ. ಸೊ ಹೇರ್ ಎಲ್ಲ ಸ್ಮೂತ್ನಿಂಗ್ ಮಾಡ್ಕೊಳ್ತೀನಿ. Let's see ಹೇಗಿರುತ್ತೆ ಅಂತ ಲುಕ್ ನೋಡೋಣ. ಮನೆಯವ್ರು ಕೂಡ ಲೇಪು ಓಡಾಡೋದು ನೋಡಿ ಏನು ಮಾಡ್ಬೋದು ಅಂತ ಯೋಚನೆಯಲ್ಲಿದ್ದಾರೆ. ಸೊ ನನ್ನ ಅಕ್ಕ ಪರೋಟನ ಬಿಸಿ ಮಾಡ್ತಾ ಇದ್ದಾಳೆ.
ಇದೆಲ್ಲ ತಕೋ, ಎಲ್ಲ ತಕೋ, ಎಲ್ಲ ಐತೆ.
ಪರೋಟ ಏನದು?
ಕುರ್ಮಾ,
ಕುರ್ಮಾ, Ice cream.
Ice cream.
ಇದು
ರೈಸು
ನಾರ್ಮಲ್ ರೈಸಾ?
ಐತ, ಮೊಟ್ಟೆ gravy ಆ ಬೇಡ ಅಷ್ಟೇ.
Egg egg curry,
ನನ್ನ ಬರ್ತ್ಡೇ ಸ್ಪೆಷಲ್ ಏನೇನೆಲ್ಲ ಇದೆ ಅಂತ ನನ್ನ ಅಕ್ಕ ಹೇಳ್ತಾರೆ, ಕೇಳಿಸ್ಕೊಳ್ಳಿ.
K
K F C. ಹಾ, ಕೆ ಎಫ್ ಸಿ ಒಳಗಡೆ ಒಂದು ನೆಲ್ಲಿಕಾಯಿ. ಹಾ
ಇದು ಇದು ಆನಿಯನ್ ಚಿಕನ್.
ಹಾ ಹ್ಮ್ ಅದ್ರ ಕೆಳಗೆ ಅದನ್ನೇ ಎರಡರಲ್ಲಿ ತುಂಬಿಟ್ಟಿರೋದಾ?
ಇಲ್ಲ, ನೋನು ಅದು ಬೇರೆ, ಅದು ಚಿಕನ್ ಇದೆ.
ಅಲ್ಲಿ ಚಿಕನ್ ಇದೆ.
ಇದು ಪೆಪ್ಪರ್.
ಹ್ಮ್ ಅದ್ರ ಕೆಳಗಡೆ ಇರೋದು?
ಅದ್ರ ಕೆಳಗಡೆ ಇರೋದು ಚಿಕನ್ ರೆಡ್
ಓಹೋ, one two three four item, four.
and this is rasam.
Hmm
This is onion bhaji.
Pakoda, onion pakoda.
Onion
So face ಎಲ್ಲ ಡ್ರೈ ಆಗಿತ್ತು, ಅದಕ್ಕೆ ಮಾಯ್ಶ್ಚರೈಸರ್ ಹಾಕಿ ವೇಟ್ ಮಾಡ್ತಾಯಿದ್ದೆ ಸ್ವಲ್ಪ ಡ್ರೈ ಆಗಲಿ ಅಂತೇಳಿ. ಮತ್ತು ಅಕ್ಕ ಎಲ್ಲ ಮಾತಾಡ್ತಾಯಿದ್ರು, ಮುಖಕ್ಕೆಲ್ಲ ಸನ್ಸ್ಕ್ರೀನ್ ಎಲ್ಲ ಹಾಕಿದೆ. ಏನು ನೈಟ್ ಹೊತ್ತು ಸನ್ಸ್ಕ್ರೀನ್ ಹಾಕ್ತಾರಾ ಅಂತ ಕೇಳಿದ್ರೆ, ಹೌದು, ಮಾರ್ನಿಂಗ್ ಆಗಲಿ ನೈಟ್ ಆಗಲಿ ಸನ್ಸ್ಕ್ರೀನ್ ಹಾಕಬೇಕು. ನನ್ನ ಅಕ್ಕನ ಪಾಪು ಬಂದು ಸ್ಟ್ಯಾಂಡ್ನೇ ಬೀಳ್ಸೋಕ್ಕೆ ಬಂದ ಚಾರ್ವಿಕು.
Charvi
ಸೊ ಈಗ ನಾನು ಮೇಕಪ್ ಹಾಕ್ತಾಯಿದ್ದೀನಿ ನೋಡಿ, ಮಿರರ್ನ ನೋಡಿಕೊಂಡು. ಸೊ ಟೈಮ್ ಲ್ಯಾಪ್ಸಲ್ಲಿರಲಿ, ತುಂಬ ವೀಡಿಯೋ ಲ್ಯಾಗ್ ಆಗಬಾರ್ದು ಅಂತ ನಾನು ಟೈಮ್ ಲ್ಯಾಪ್ಸಲ್ಲಿ ಇಟ್ಟಿದ್ದೀನಿ. ಸೊ ಮೇಕಪ್ ಫೌಂಡೇಶನ್ ಎಲ್ಲ ಹಚ್ಕೊಂಡೆ, ಜಾಸ್ತಿ ಏನಿಲ್ಲ. ನಾನು ಯೂಸ್ ಮಾಡೋದೇ ಮಾಯ್ಶ್ಚರೈಸರು, ಫೌಂಡೇಶನ್ ಮತ್ತು ಕಾಂಪ್ಯಾಕ್ಟ್ ಪೌಡ್ರು ಮತ್ತು ಬ್ಲಷು, ಹೈಲೈಟರು, ಕಣ್ಣಿಗೆ ಬೇಕಾದರೆ ಸಮ್ಟೈಮ್ಸ್ ಐಲೈನರ್ ಮತ್ತು ಕಾಜಲ್ ಬೇಕಾದರೆ ಮಾತ್ರ, ಏನಾದ್ರು ಎಲ್ಲರೂ ಹೋಗಬೇಕು ಇಂಪಾರ್ಟೆಂಟ್ ಇದ್ದರೆ ಮಾತ್ರ ಕಾಜಲೆಲ್ಲ ಅಪ್ಲೈ ಮಾಡೋದು. ಇಲ್ಲಾಂದರೆ ನೀವು ನೋಡಿರ್ಬೋದು ಕಣ್ಣಿಗೆ ಕಾಜಲೆಲ್ಲ ಅಪ್ಲೈ ಮಾಡೋಲ್ಲ, ಒಂದು ಐಲೈನರ್ ಒಂದು ಹಾಕ್ಕೊಂಡ್ಬಿಡ್ತೀನಿ ಅಷ್ಟೇ. ಮತ್ತು ಒಂದು ಲಿಪ್ಸ್ಟಿಕ್ ಹಾಕಿ ನಾನು ಕಂಪ್ಲೀಟ್ ಲುಕ್ನೇ ಕ್ರಿಯೇಟ್ ಮಾಡಿಬಿಡ್ತೀನಿ, ಜಾಸ್ತಿ ಎಲ್ಲ ಹಾಕಲ್ಲ. ಸೊ ನೋಡಿ ಹೇಗೆ ಕಾಣಿಸ್ತಾ ಇದ್ದೀನಿ. ಲಿಪ್ಸ್ಟಿಕ್ ಒಂದು ಬಾಕಿ ಇದೆ, ಸೊ ಅದನ್ನು ಸರ್ಚ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಈ ಲಿಪ್ಸ್ಟಿಕ್ ಕೂಡ ಫುಲ್ ಖಾಲಿ ಆಗೋಗಿದೆ, ಝೂಡಿಯೋಯಿಂದ ತೊಗೊಂಡಿದ್ದು, ಇನ್ನೊಂದು ತೊಗೊಳ್ಬೇಕು. ಸೊ ಐದು ಶೇಡ್ ಬಂದು ಸ್ವಲ್ಪ ನ್ಯೂಡ್ ಲುಕ್ ಕೊಡುತ್ತೆ, ಅತಿ ಓವರಾಗಿ ಅಂತ ಏನು ಅನಿಸೋದಿಲ್ಲ. ಸೊ ಹಾಗಾಗಿ ಆ ಕಲರ್ ಇಷ್ಟ. ಲಿಪ್ಸ್ಟಿಕ್ ಎಲ್ಲ ಸ್ಪ್ರೆಡ್ ಆಗಿದ್ದನ್ನ ಹಾಗೇನೆ ಕಾಂಪ್ಯಾಕ್ಟ್ ಪೌಡ್ರ್ ಹಾಕಿ ಇದು ಮಾಡಿಕೊಂಡೆ. ಈಗ ಹನ್ನೊಂದು ಐವತ್ತ್ಮೂರು, ಏಳು ನಿಮಿಷ ಬಾಕಿ ಇದೆ. ಸೊ ರೆಡಿಯಾಗಿ ನಿಂತಿದ್ದೀನಿ ನೋಡಿ ಹೇಗೆ ಕಾಣಿಸ್ತಾ ಇದ್ದೀನಿ. ಕೂದಲನ್ನೆಲ್ಲ ಸ್ಮೂತ್ ಮಾಡಿಕೊಂಡೆ, ಅಷ್ಟು ಏನು ಪರ್ಫೆಕ್ಟಾಗಿ ಸ್ಮೂತ್ ಮಾಡಿಲ್ಲ, ಬಟ್ ಆದರೂ ಚೆನ್ನಾಗಿ ಕಾಣಿಸ್ತಾ ಇದೆ. ಎಷ್ಟು ಬೇಕಷ್ಟು ನೈಟ್ ಅಲ್ವಾ, ಹನ್ನೆರಡು ಗಂಟೆ ಅಂತೇಳಿ ನಾಳೆ ನೋಡ್ಕೊಳ್ಳೋಣ ಅಂತ.
two ಮಿನಿಟ್ಸ್.
ನೋಡು ನಾಗೇನು
ಎರಡು ನಿಮಿಷ ಇದ್ದಂಗೆ ಕೆಳಗಡೆ ಹೋಗ್ತಾ ಇದ್ದೀನಿ. ಲೇಪು ಬಂದಿದ್ದಾನೆ ಕೆಳಗೆ ಅಂತ ಹೇಳಿದರು. ಸೊ ಅದಕ್ಕೆ ಬೇಗ ಬೇಗ ಚಪ್ಪಲ್ ಹಾಕೊಂಡು ಹೋಗ್ತಾ ಇದ್ದೀನಿ, ಲೈಟ್ ಹಾಕಿ. ಸೊ ನನಗೂ ಗೊತ್ತಿಲ್ಲ ಏನು ಮಾಡಿದ್ದಾನೆ ಅಂತೇಳಿ, ಸೋ ಮಚ್ ಎಕ್ಸೈಟೆಡಲ್ಲಿದ್ದೀನಿ ನಾನು. ಇನ್ನೇನು ಕೆಳಗಡೆ ಹೋಗೋ ಮುಂಚೆನೇ ಇವರು ಕ್ರ್ಯಾಕರ್ಸ್ನ ಆರಿಸಿದ್ದಾರೆ. ನಾನು ಎದುರೇ ಹೋಗ್ಬಿಟ್ಟೆ ಕ್ರ್ಯಾಕರ್ ಸೌಂಡ್ ಕೇಳಿ.
ಹುಷಾರಾಗ. ಏ ನಿಧಾನ. ಯಾಕೆ? ಓಡು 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 ಬೇಗ.
ಒಂದು ಸೆಲೆಬ್ರಿಟಿ ಆಗಿರೋರು, M L A, M P ಇಂಥವ್ರಿಗೆ ಕ್ರ್ಯಾಕರ್ಸ್ ಹೊಡೆದು welcome ಮಾಡ್ತಾರೆ. ಬಟ್ ನನ್ನ ಹುಡುಗ ನನ್ನ ಬರ್ತಡೇಗೆ ಕ್ರ್ಯಾಕರ್ಸ್ನ ಹೊಡೆದು welcome ಮಾಡ್ದ. ನನಗಂತೂ ತುಂಬ ಖುಷಿ ಆಯಿತು. ಇದೊಂದು ಸಿಕ್ಸ್ಟಿ ಶಾರ್ಟ್ಸ್ ಕ್ರ್ಯಾಕರ್ಸು. ಆ ಒಂದು ಆಕಾಶನ ನೋಡೋದು ನನ್ನ ಬರ್ತಡೇ ದಿನ ವಿತ್ ಕ್ರ್ಯಾಕರ್ಸ್ ಅಂತ ಹೇಳಿದ್ರೆ ತುಂಬ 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 ಲಕ್ಕಿ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲ, ನಾನು ವಾಕ್ ಮಾಡೋ ಜಾಗಕ್ಕೆ ರೋಸ್ ಪೆಟಲ್ ಹಾಕಿದ್ದ.
ಗುಲಾಬಿ ಹೂವುಗಳ ಲೈನೇ ಸುರಿದ್ಬಿಟ್ಟಿದ್ದ. ಸೊ ಕಾರಲ್ಲೆಲ್ಲ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡ್ಕೊಂಡಿದ್ದಾನೆ. Welcome ಅಂತೂ ಒಂದು ಏನೋ ಮದುವೆಯಲ್ಲಿ welcome ಮಾಡ್ದಾಗೆ ಇತ್ತು. ಎರಡು ಸೈಡು ಸ್ಪಾರ್ಕಲ್ಸ್ ಮಧ್ಯದಲ್ಲಿ ನಾನು ಪ್ರಿನ್ಸಸ್, ಡ್ಯಾಡ್ ಲಿಟಲ್ ಪ್ರಿನ್ಸಸ್ ಆಗಿಲ್ಲ, ಬಟ್ ನನ್ನ ಹುಡುಗನ ಪ್ರಿನ್ಸಸ್ ನಾನಾಗಿದ್ದೀನಿ. ಈ ಕ್ಲಿಪ್ಗಳಿಗೆ ಯಾವುದೇ ವಾಯ್ಸ್ ಓವರ್ ಕೊಡಲ್ಲ. ಅವನು ಕಾರಲ್ಲಿ ಸಾಂಗ್ ಹಾಕಿದ್ದಾನೆ, ಸಾಂಗಿಗೆ ತಕ್ಕಂಗೆ ಮೂಮೆಂಟ್ ನಡೀತಾ ಇದೆ. ಹಾಗೇನೆ ಈ ಒಂದು ಕೇಕ್ನ ಒಂದು ಸುತ್ತಿಗೆ ತೊಗೊಂಡು ಹೊಡೆದ್ರೆ ಓಪನ್ ಆಗುತ್ತೆ, ಆ ಥರದ ಒಂದು ಥೀಮಲ್ಲಿ ಹ್ಯಾಪಿನೆಸ್ ಅಂತ ಹಾಕಿದ್ದಾನೆ.
ಹಂಗೆ ಹಿಂಗ್ ತಗೋ. ಏನಿದು?
ಸೊ ಅವ್ನು ನನ್ನ ಕಾಂಟ್ಯಾಕ್ಟ್ ಕೂಡ ಹ್ಯಾಪಿನೆಸ್ ಅಂತಲೇ ಸೇವ್ ಮಾಡಿರೋದು.
ಹಾ
ಕ್ರೌನ್ ಯಾರಾದರೂ ಹಾಕ್ತಾರೆ ಅಂತ ಕೈಲಿ ನಾನು ಇಟ್ಕೊಬಂದೆ,
ಇದು ಹಾಕೊಳ್ಳ?
ಹಾಕು ಹಾಕು.
ಕೊನೆಗೆ ನಾನಾಗ ನಾನೇ ಹಾಕ್ಕೊಳ್ಳೋಂಗಾಯ್ತು.
ಅಲ್ಲಿಂದ ಹಾಕೋರು ಆಗ್ತಾನೆ.
ಯಾರೂ ಅದ್ರ ಬಗ್ಗೆ ಗಮನನೇ ಕೊಟ್ಟಿಲ್ಲ.
ಹಾ
ನೀವು ಹಾಕ್ತೀರ ಅಂತ ಕೈಲಿ ಇಟ್ಕೊ.
ಹಾ
ನೀವು ಹಾಕ್ತೀರ ಅಂತ ಕೈಲಿ ಇಟ್ಕೊ.
ಹೋಗು ಬ್ರೋ, ಆ ಕಡೆ ಹೋಗು, ನಿನ್ ಪಕ್ಕ ಹೊಡಿ ಹೊಡಿ ಪಕ್ಕ ಹೋಗು, ಹೊಡಿತೀನಿ ಹೋಗು.
ಬಾರೋ, ನಡಿ ಹೋಗು.
ಹಾಕ್ತಿ ತಗೋ. ಬಂಗಾರ ಏನಿದು?
ಅಮ್ಮ ಒಂಚೂರು ದೂರನೇ ಹೊಡಿ.
ಹಾ.
ಏ, ಇದಕ್ ಹಾಕ್ಬೇಡ.
ಹ್ಮ್
ಏನ್ ಮಾಡ್ಬೇಕು?
ಹೊಡಿ ಹೊಡಿ.
ಇದಕ್ ಹಾಕ್ಬೇಡಿ.
ಹಾ happy birthday to you Anju.
ಹ್ಯಾಪಿ ಬರ್ಡೇ ಹೇಳಿ ಯಾರು.
ಇರಿ ಇರಿ, ಹಚ್ತಾಳೆ ಹಚ್ತಾಳೆ, ಇರಿ ಇರಿ ಬಂಗಾರ.
ಗೈಸ್, ಏನು ಗೊತ್ತಾ, ಕೇಕ್ ಕಟ್ ಮಾಡೋ ಮುಂಚೆನೇ ಸ್ಪಾರ್ಕಲ್ ಹಚ್ಬೇಕಿತ್ತು.
ಅಯ್ಯೋ ನನ್ನ ಮಗಗೇನೋ ಆಯ್ತು ನೋಡ್ರಪ್ಪ.
ನಾನು ಮರ್ತೋಗಿ ಡೈರೆಕ್ಟು ಕೇಕ್ಗೆ ಮರ್ಡರ್ ಮಾಡಿಬಿಟ್ಟೆ.
ಲೈಟರ್ ತಂದಿಲ್ವಾ?
ಸೊ ಈಗ ಅವನು ಲೈಟರ್ ಹುಡುಕ್ತಾ ಇದ್ದಾನೆ ಸ್ಪಾರ್ಕಲ್ನ ಹಚ್ಚೋದಕ್ಕೆ. ಎರಡು ಸ್ಪಾರ್ಕಲ್ ತಂದಿದ್ದಾರೆ, ಅದು ವೇಸ್ಟ್ ಆಗಬಾರ್ದು ಅಂತ ಹೇಳಿಬಿಟ್ಟು ಅವರು ಇಲ್ಲ ಹಚ್ಚು ಪರವಾಗಿಲ್ಲ ಪರವಾಗಿಲ್ಲ ಅಂತ ಹೇಳಿ ಹಚ್ಚಿಸ್ತಾ ಇದ್ದಾರೆ.
ಬಿಡು ಪರವಾಗಿಲ್ಲ. ಪಾಸ್ ಮಾಡ್ಲಾ? ಹಾ ಹುಷಾರು.
ಇಲ್ಲ ಹಚ್ಚು ಹಚ್ಚು ಚೆನ್ನಾಗಿ ಬರುತ್ತೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ಸ್ಪಾರ್ಕಲ್ನ ಹಚ್ತಾ ಇದ್ದೀನಿ. ಸೊ ನೋಡಿ, ಸ್ಪಾರ್ಕಲ್ ಹಚ್ಚುವಾಗ್ಲೂ ಭಯ ಆಗುತ್ತೆ, ಈ ಬ್ಲಾಸ್ಟರ್ ಬ್ಲಾಸ್ಟ್ ಆದ್ರೂ ಭಯ ಆಗುತ್ತೆ. ಇನ್ನೇನೋ ಬೀಳೋದನ್ನ ಹಿಡ್ಕೊಂಡ ಅವನು. ಸೊ ಅದರ ಬೆಳಕಲ್ಲಿ ಕೂಡ ನಾವು ತುಂಬ ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಾ ಇದ್ವಿ ಇಬ್ರು.
ಅದ್ನ ಹಚ್ಚು. ಹ್ಮ್ ಹ್ಯಾಪಿ ದೀಪಾವಳಿ ವಂಶಿಕಾ.
ನಮ್ಮಕ್ಕ ಸ್ಪಾರ್ಕಲ್ ಇಟ್ಕೊಂಡಿರೋದು ನೋಡಿ ಹ್ಯಾಪಿ ಬರ್ತಡೇ ಹೇಳೋಕೆ ಹೋಗಿ ಹ್ಯಾಪಿ ದೀಪಾವಳಿ ಅಂತಿದ್ದಾಳೆ.
ಚಾರಿಫ್ ನೋಡ, ಚಾರಿಫ್ ಫುಲ್ ಚಾರಿಫ್. ಯಾರಪ್ಪ ಅದು? ಏನು ಹೂ ಅಂತ.
ಅಲ್ಲಿ ಅವ್ರನ್ನ ತೆಗಿ, ನೀ ಅವ್ರ
ಲೈಟ್ ಜಾಸ್ತಿನೇ ಐತೆ, ಮಾಡು. ಹಾ ಕಟ್ ಮಾಡು.
ನಾನು ಕೇಕ್ನ ಮಗು ಥರ ನೋಡಿಕೊಂಡು ಒಂಚೂರು ನಿಧಾನ ಕೊಡಿದ್ರೆ ಇವನು ಟಪ ಟಪ ಅಂತ ಹೊಡೆದ್ಬಿಟ್ಟು ಎಲ್ಲ ಬ್ಲಾಸ್ಟ್ ಮಾಡ್ಬಿಟ್ಟ ಹಾರ್ಟ್ನೇ. ಸೊ ಆಮೇಲೆ ಏನು ಮಾಡೋದು ಅಂತ ಹೇಳಿ ಕೇಕ್ ಕಟ್ ಮಾಡಿ ತಿನ್ನಿಸ್ದೆ.
ಹೊಡ್ದಾಕ್ಬಿಟ್ಟ.
ಕೇಕ್ ಅಂತೂ ಸಖತ್ತಾಗಿತ್ತು, ಟೇಸ್ಟ್ ಅಂತೂ. ಅಮ್ಮ ಪೇಸ್ಟ್ರೀಸಲ್ಲಿ ತೊಗೊಂಡಿರೋದು ಸೂಪರಾಗಿತ್ತು. ಮನೆಯವ್ರಿಗೆ ಎಲ್ಲರಿಗೂ ಇಷ್ಟ ಆಯಿತು. ಕೇಕ್ ಫ್ಲೇವರ್ ಆಗಿರ್ಬೋದು, ಅದ್ರ ಮೇಲ್ಗಡೆ ಇರುವಂಥ ಹಾರ್ಟ್ ಶೇಪ್ ಇದೆಯಲ್ಲ ಅದು ಮಿಲ್ಕಿ ಬಾರ್ ಫ್ಲೇವರ್ ಇತ್ತು.
ಅನ್ಸಕ ಏನ ಇಲ್ಲಿ ಬೆಳಕಲ್ಲೇ ಇದ್ದಾರೆ, ಈ ಕಡೆ ಬಾ.
ಮೂರು ದಿನದಿಂದ ವಿಡಿಯೋ ತೆಗೆದಾಗೈತೆ.
ಫೋಟೋ ಫೋನ್ ಕೊಡು ನಿಂದು.
ಇವನೇನು ಸೆಟ್ಟೇ ಮಾಡಿರಲಿಲ್ಲ ಸಾಂಗು, ಆದ್ರೂ ಕರೆಕ್ಟ್ ಸಮಯಕ್ಕೆ ತಕ್ಕಂಗೆ ಒಳ್ಳೆ ಸಾಂಗ್ಗಳು ಕೂಡ ರಿಪಿಟೇಷನ್ ಆಗಿ ಚೆನ್ನಾಗಿ ಬರ್ತಾಯಿದೆ.
ಏನ್ ಫೋಟೋ ಬೇಕಾ, ವಿಡಿಯೋ ಬೇಕಾ? ಈಗ ನಿಮ್ಗೆ ಫೋಟೋ ಬೇಕಾ, ವಿಡಿಯೋ ಬೇಕಾ?
ನೀವು ಫೋಟೋ ತೆಗಿಯಕ್ಕ, ನಾನು ವಿಡಿಯೋ ಮಾಡ್ತೀನಿ. ಕಾಣಿಸ್ತಾನೆ ಇಲ್ವಲ್ಲ.
ಬನ್ನಿ ಬಾಬಾ, ಬನ್ನಿ ಬಾಬಾ, ಒಟ್ಟಿಗೆ ಬನ್ನಿ. ಒಬ್ಬೊಬ್ರು ಹೋಗಿ, ಪರವಾಗಿಲ್ಲ.
ಹೋಗಿ.
ಈ ಸಲ ಬರ್ಡೇಗೆ ನಾವು ನಾನೇ
ಕ್ಲಾಸಿಕ್ ಸೈಕಲ್.
ಇಲ್ಲಿ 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 ನೋಡಿ.
ಸುಮ್ಮನೆ ಆನ್ಲೈನ್ ಹೇಳಕ್ ಹೋಗುವಂದಲ್ಲ ಅದಕ್ಕೆ.
ಹಿಡ್ಕೋ ಸ ಲೆಪ್ಪು. ಪರವಾಗಿಲ್ಲ, ಮಾಡಿ ಮಾಡಿ.
ಇಲ್ಲ.
ಚಾರ್ವಿಕ್ ಡ್ಯಾನ್ಸ್.
ಆಮೇಲೆ ಇದನ್ನ ಹಿಡ್ದಿದ್ದೀರಾ ಅಣ್ಣ?
ಹಾ.
ಸೊ ಲೋಕದ ಸುಖವೆಲ್ಲ ನಿನಗಾಗಿ ಮುಡಿಪಿಡುವೆ ಅನ್ನೋ ರೀತಿಯಲ್ಲಿ ಸಾಂಗ್ ಬರ್ತಾ ಇದೆ.
ಹುಷಾರು.
ಹಾಗೇನೆ ಇವನು ಗಿಫ್ಟ್ ಕೊಡ್ತಾ ಇದ್ದಾನೆ. ಸೊ ಇಷ್ಟು ದೊಡ್ಡ ಗಿಫ್ಟ್ ಏನಪ್ಪ ಅಂತ ಓಪನ್ ಮಾಡಿ ನೋಡಿದಾಗ ನನಗೆ ಒಂಥರ ಕಣ್ಣಲ್ಲೆಲ್ಲ ನೀರು ತುಂಬಿಕೊಳ್ತು.
ಪಟಾಕಿ.
ಬಟ್ ನನ್ನ ಎಮೋಷ್ನಲ್ ಯಾವುದನ್ನು ಅವನ ಮುಂದೆ ಜಾಸ್ತಿ ತೋರಿಸಲ್ಲ, ನಾನು ಪೀಕ್ ಲೆವೆಲ್ಗೆ ಹೋದರೆ ಮಾತ್ರ ತೋರಿಸೋದು. ಹಾಗೆಯೇ ಒಂದು ಬಾಕ್ಸಲ್ಲಿ ಬಳೆ, ಓಲೆ, ಹಾಗೆಯೇ ಎಲ್ಲ ಕಲೆಕ್ಷನ್ ನಾಲ್ಕೈದು ಥರ ಡಿಫ್ರೆಂಟ್ ಸ್ಟೈಲಲ್ಲಿರುವಂಥದ್ದು ಓಲೆ ತಂದುಕೊಟ್ಟಿದ್ದ.
ಹ್ಮ್ ಆಯ್ತು, ನಂಗೆ ಇದೊಂದಾಯ್ತು. ಬಟ್ಟೆ ನಾಳೆಗೆ. ಏ ಸ್ಯಾರಿ ಅನ್ಸುತ್ತೆ.
ನನ್ನ ಅಕ್ಕ ಮತ್ತು ಭಾವ ಅವರೆಲ್ಲ ಏನು ಕೊಡ್ತಾ ಇದ್ದಾನೆ, ಏನು ಗಿಫ್ಟು ಅಂತೇಳಿ ಕ್ಯೂರಿಯಾಸಿಟಿಯಿಂದ ನೋಡ್ತಾಯಿದ್ರು. ನಾನಿದು ಸ್ಯಾರಿ ಅಂತ ಅಂದ್ಕೊಂಡೆ ಮೊದಲು, ಮತ್ತೆ ನೋಡುವಾಗ ಬಟ್ಟೆ.
ಹ್ಞೂ, ನಾಳೆ ಕುರ್ತಾ.
ಈಗ ಆಲ್ರೆಡಿ ಒಂದು ಬಟ್ಟೆ ತಂದುಕೊಟ್ಟಿದ್ದಾನೆ ನೈಟ್ ಸೆಲೆಬ್ರೇಷನ್ಗೆ, ಬಟ್ ಬೆಳಗ್ಗೆನೂ ಒಂದು ಹೊಸ ಬಟ್ಟೆ ಹಾಕ್ಕೊಳ್ಳಿ ಅಂತ ಹೇಳ್ಬಿಟ್ಟು ತೊಗೊಂಬಂದಿದ್ದಾನೆ.
ಹ್ಮ್ ಚೆನ್ನಾಗಿದೆ, ನೈಸ್. ಇರು ಇರು,
ಅವ್ನು ನನ್ನ ಫೇಸಿಗೆ ಯಾವುದು ಚೆನ್ನಾಗಿ ಕಾಣುತ್ತೆ ಅಂತ ಅವನು ಥಿಂಕ್ ಮಾಡಿನೇ ತೊಗೊಂಡ್ಬರೋದು, ಇವಳು ಹಾಕಿದ್ರೆ ಯಾವ ಥರ ಇರ್ತಾಳೆ ಅಂತ ಹೇಳ್ಬಿಟ್ಟು.
ಚೆನ್ನಾಗಿದೆ, ಪರವಾಗಿಲ್ಲ.
ಹಾಗಾಗಿ ಅವ್ನು ಯಾವುದೇ ಸೆಲೆಕ್ಷನ್ ಮಾಡಿದ್ರು ತುಂಬ ಚೆನ್ನಾಗಿರೋದನ್ನೇ ತೊಗೊಂಡ್ಬರ್ತಾನೆ.
ಚಾರ್ವಿ ಏನು? ವಾ ಜಿಂಗ್ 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 ಜಿಂಗ್.
ಇದು fourth gift. So photo frame ಮಾಡಿದ್ದಾನೆ. ಇಷ್ಟು ಚೆನ್ನಾಗಿರೋದಂತ ನಾನು ಅಂದ್ಕೊಂಡೇ ಇರಲಿಲ್ಲ.
ಓ
ಈ ಥರ ಎಲ್ಲ ಐಡಿಯಾ ಮಾಡಿದ್ದಾನೆ ಅಂತ ನಾನು ಇಮ್ಯಾಜಿನ್ ಕೂಡ ಮಾಡಿರಲಿಲ್ಲ.
ಓ ಫುಲ್.
ಗಿಫ್ಟು ಕೊಡೋರಿಗೆ ಎಷ್ಟು ಖುಷಿ ಇರುತ್ತೆ, ತಗೊಳ್ಳೋರಿಗೆ ಅಷ್ಟೇ ಎಮೋಷನ್ಸ್ ಇರುತ್ತೆ. ಎಮೋಷ್ನಲ್ ಆಗೋ ಮೂಮೆಂಟ್ ಬಂದ್ಬಿಡ್ತು, ಕಣ್ಣಲ್ಲೆಲ್ಲ ನೀರು ತುಂಬ್ಕೊಂಡಿತ್ತು.
ಹ್ಮ್ ಫ್ಲಾಶ್ ಎಲ್ಲ ಇದ್ರೆ ಹಾಕಮ್ಮ.
ಶೇ ಎಷ್ಟೆಲ್ಲ ಮಾಡಿದ್ದಾನೆ ನೋಡು ಅಂತೇಳಿ.
ಹಾ
ಇವನು ಪ್ರತಿ ವರ್ಷವೂ ಡಿಫ್ರೆಂಟ್ ಡಿಫ್ರೆಂಟ್ ಡಿಫ್ರೆಂಟಾಗಿ ಏನಾದರೂ ಒಂದು ಕ್ರಿಯೇಟಿವಿಟಿ ಮಾಡ್ತಾನೆ.
ಹ್ಮ್
ಹೋದ ವರ್ಷ ನಾನು ಬರ್ತಡೇಗೆ ಅವನ ಜೊತೆ ಇರಲಿಲ್ಲ ಅಂತೇಳಿ ಈ ವರ್ಷ ಎಲ್ಲಾನು ಹೋದ ವರ್ಷದ್ದೆಲ್ಲ ಸೇರಿಸಿನೇ ಈ ಸರ್ತಿ ಬರ್ತಡೇ ಮಾಡಿಬಿಟ್ಟಿದ್ದಾನೆ. ಅಕ್ಕ ಭಾವನಿಗೆ ಕೇಕ್ ತಿನ್ನಿಸಿದೆ.
ಗಂಡ ಹೆಂಡ್ತೀರ ನೋಡಿ. ನನ್ನ ಮಗ ಮಕ ಮಕ್ ಮಕ ನೋಡ್ತದೆ ಕೇಕ್ ನೋಡ್ರಪ್ಪ.
ಸೊ ಇವಳು ನಮ್ಮ ಸೌಂಡು ಸೌಂದರ್ಯ. ಸೊ ಲೇಪುದು ಬೆಸ್ಟ್ ಫ್ರೆಂಡು, ಹಾಗೆಯೇ ನನ್ನ ಫ್ರೆಂಡು ಕೂಡ. ನನ್ನ ಬರ್ತಡೇಗೆ ಇವಳು ಕೂಡ ಬಂದು ಲೇಪುಗೆ ಹೆಲ್ಪ್ ಮಾಡಿ ಡೆಕೋರೇಷನ್ಗೆಲ್ಲ ಹೆಲ್ಪ್ ಮಾಡಿದ್ದಾಳೆ. ಸೊ ಫಿಫ್ತ್ ಗಿಫ್ಟ್ ಫ್ರಮ್ ಲೇಪು. ಇದರಲ್ಲಿ ಏನಪ್ಪ ಅಂದ್ಕೊಂಡೆ ನಾನೇನೋ ಫೋಟೋ ಫ್ರೇಮ್ ಅದೇ ಥರ ಇದೆ ಅಂತ ಅಂದ್ಕೊಂಡೆ. ಬಟ್ ಓಪನ್ ಮಾಡಿದ್ರೆ ಅಲ್ಲಿ ಬೇರೆನೇ ಏನೇ ಇದೆ. ಏನಂತ ವೀಡಿಯೋ ಮುಂದೆ ನೋಡೋಕೆ ಮುಂಚೆನೇ ಕಮೆಂಟ್ ಮಾಡಿ ತಿಳಿಸಿ. ಓ ಎಮ್ ಜಿ, ಚಾಕ್ಲೇಟ್ ಮೇಲೆ ಚಾಕ್ಲೇಟು ಸಿಲ್ಕ್ ಇದೆ. ಅದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಫ್ಲೇವರ್ಸ್ ಇದೆ. Five star, Kit Kat, Dairy Milk Silk ಎಲ್ಲ ಮಿಕ್ಸಪ್ ಆಗಿದೆ. ಹಾಗೆಯೇ ಐದು ಫೋಟೋ ಕೂಡ ಹಾಕಿದ್ದಾರೆ. ತುಂಬ ಚೆನ್ನಾಗಿದೆ. ಇದು ಕಸ್ಟಮೈಸ್ಡ್ ಮಾಡಿಸಿ ಇರೋದು ಇವನು. ಸೊ ಪಾಪ ಎಷ್ಟು ಖರ್ಚು ಮಾಡಿದ್ನೋ ಗೊತ್ತಿಲ್ಲ. ಬರ್ಡೇಲಿ ಎಷ್ಟಾಯಿತು ಖರ್ಚು ಅಂತ ಹೇಳಿದ್ರೆ ಅದನ್ನೆಲ್ಲ ಕೇಳಬಾರ್ದು ಅಂತ ಹೇಳ್ತಾನೆ. ಸೊ ನೀವು ಕೂಡ ಚಾಕ್ಲೇಟ್ ಲವರ್ ಆಗಿದ್ದರೆ ಬೇಗ ಬಂದು ಎಸ್ ನಾನು ಚಾಕ್ಲೇಟ್ ಲವರ್ ಅಂತ ಹಾಕಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆಯೇ ನಿಮ್ಮ ಬರ್ತ್ಡೇನೂ ಈ ರೀತಿ ಒಂದು ಸ್ಪೆಷಲ್ ಆಗಿ ಸರ್ಪ್ರೈಸ್ ಮಾಡುವಂತಹ ವ್ಯಕ್ತಿಗೆ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಹೇಳಿ I am so lucky to have you ಅಂತೇಳಿ. ಡೀಪಲ್ಲಿ ನೋಡಿದವ್ರಿಗೆ ಗೊತ್ತಾಗುತ್ತಷ್ಟೇ ನನ್ನ ಕಣ್ಣಲ್ಲಿ ನೀರು ತುಂಬಿಕೊಂಡಿದೆ ಅಂತೇಳಿ. ಸೊ ಇದು ಒಂದು ಎಲ್ ಇ ಡಿ ಲೈಟಲ್ಲೆಲ್ಲ ಡೆಕೋರೇಷನ್ ಮಾಡಿದೆ. ಇದೊಂದು ಕಾರ್ ಥರ ಇಲ್ಲ, ಯಾವುದೋ ರೂಮಲ್ಲಿ ಡೆಕೋರೇಟ್ ಮಾಡಿರೋ ಥರ ಇದೆ. ರೋಸಲ್ಲಿ ಪ್ರಪೋಸ್ ಮಾಡಿ I love you ಅಂತ ಹೇಳ್ದ. So I love you too ಅಂತೇಳಿ ಒಂದು ಹಗ್ ಮಾಡಿದೆ.
ಹ್ಮ್.
ಹೂವಿನ ಸಂತೆಗೆ ಬಂದಿರೋ ಹಾಗೆ ಅಂತ ಹೇಳೋ ಥರ ಹೂವಿನ ಒಂದು ಪಾತ್ನೆ ಸ್ಟಾರ್ಟ್ ಮಾಡಿದ. ಹಾಗೆಯೇ ಇಷ್ಟೊಂದೆಲ್ಲ ಬೊಕ್ಕೆ ತಂದಿದ್ದ. ಮನೆಗೆ ಬಂದ್ವಿ, ಸೆಲೆಬ್ರೇಷನ್ ಎಲ್ಲ ಆಯಿತು. ಎಲ್ಲರೂ ಊಟಕ್ಕೆ ಕುತ್ಕೊಳ್ತಾ ಇದ್ದಾರೆ. ಈ ನನಗೆ ಕೊಟ್ಟಿದ್ದಂತಹ ಫ್ರೇಮ್ನ ಮನೆ ಕರೆಕ್ಟಾಗಿ ಒಂದು ಸ್ಪೇಸ್ ಇತ್ತು, ಅದಕ್ಕೆ ಹಾಕಿದ್ದೀನಿ. ಎಷ್ಟು ಚೆನ್ನಾಗಿದೆ ಅಲ್ವಾ? ಸೊ ನೈಟ್ ಆಯಿತು. ಈಗ ಬೆಳಗಿನ ಜಾವ ನಾವು ಟೆಂಪಲ್ಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಮಳೆ ಬರ್ತಾಯಿತ್ತು. ಅದಕ್ಕಿಂತ ಮುಂಚೆ ನನ್ನ ಬರ್ತ್ಡೇ ಸೆಲೆಬ್ರೇಷನ್ನ ಒಂದು ಪ್ರೈವೇಟ್ ಥಿಯೇಟ್ರಲ್ಲಿ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಸೊ ಇದೇ ನನ್ನ ಔಟ್ಫಿಟ್ ಹೇಗಿದೆ ಅಂತ ಮತ್ತೆ ತೋರಿಸ್ತೀನಿ. ಹಾಗೆಯೇ ಒಂದು ಬರ್ತ್ಡೇ ಸೆಲೆಬ್ರೇಷನ್ನ ಮಾಡ್ಕೊಂಡು ಬಂದೆ. ಸೊ ನನ್ನ ಎಂಟ್ರಿನ ಇಲ್ಲಿ ಫಾಗ್ ಎಂಟ್ರಿ ಕೊಟ್ಬಿಟ್ಟು ಕರ್ಕೊಂಬಂದರು. ಸೊ ಫ್ಯಾಮಿಲಿಯವರೆಲ್ಲ ಬಂದಿದ್ದರು, ಖುಷಿ ಆಯಿತು ನನಗೆ. ನನ್ನ ಏನೇ ಒಂದು ಎಂಜಾಯ್ ಮಾಡಿದ್ರು ನನ್ನ ಫ್ಯಾಮಿಲಿ ನನ್ನ ಹತ್ರನೇ ಇರಬೇಕು ಅನ್ನೋದು ನನಗೆ ಅದೊಂದು ಆಸೆ. ನನಗೇನೇ ಮಾಡಿದ್ರು ಬಟ್ ನನ್ನ ಅಕ್ಕ ಭಾವ ಸ್ವಲ್ಪ ದೂರ ಇರ್ತಾರೆ ನಮ್ಮಿಂದ, ಬೇರೆ ಮನೇಲಿ ಇರ್ತಾರಲ್ಲ. ಸೊ ಹಾಗಾಗಿ ಅವ್ರು ಜಾಸ್ತಿ ಬರೋಕ್ಕಾಗಲ್ಲ. ಬಂದಾಗ ಯಾವಾಗ ಡ್ಯೂಟಿಯಲ್ಲೆಲ್ಲ ರಜೆ ಸಿಗುತ್ತೆ ಅವ್ರು ಬರ್ತಾರೆ. ಆಗ ನನಗೆ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಇಷ್ಟ. ಪಾಪ ಅವ್ರು ಬಂದಾಗಲೂ ಮೊಬೈಲ್ ನೋಡ್ತಾ ಇರ್ತೀನಿ ಅದೌದು. ಬಟ್ ಆದ್ರೂ ಅವರೊಂದು ಅರ ಸರೌಂಡಿಂಗಲ್ಲಿ ನನ್ನ ಮನೆಯಲ್ಲಿ ಎಲ್ಲ ಇದ್ದರೆ ನನಗೆ ತುಂಬ ಖುಷಿ ಆಗುತ್ತೆ.
ಬಿಡಿ ಭಾವನ.
ನಿಲ್ಕೋ ಹೋಗ್ರು ಸುಮ್ನೆ. ಹಾ.
ನನ್ನ ಹುಡುಗನಿಗೆ ತುಂಬ ಶೈ. ನಾನು ಎಕ್ಸ್ಟ್ರೋವರ್ಟರೇ, ಅವನು ಇಂಟ್ರೋವರ್ಟು, ಡೆಡ್ ಆಪೋಸಿಟ್ಟು.
ಹಾ, ನೋಡು ಬ್ರೋ, ಹಿಂಗೆ ಮಾಡು ಅಷ್ಟೇ. ಹಿಂದ್ಗಡೆ ಒಂದೇ ಸ್ಟೆಪ್ ನೋಡು.
ಅವನಿಗೆ ಡ್ಯಾನ್ಸ್ ಎಲ್ಲ ಇಷ್ಟ ಇಲ್ಲ, ನನಗೆ ಡ್ಯಾನ್ಸ್ ಅಂದರೆ ಪ್ರಾಣ.
ಹೋಯ್ತದ ಹಂಗಾರೆ. ನೀವು ಹೋಗಿಲ್ವಲ್ಲ, ದಪ್ಪ ಹೋಗಿರ್ತದೆ ಡಂಬಲ್ಸ್ ಎಲ್ಲ, ಹೋಗಿರ್ತದೆ ಡಂಬಲ್ಸ್ ಎಲ್ಲ.
ಚಾರ್ವಿಕ್ಗೆ ಈಗ ಟೆನ್ ಮಂತ್ಸ್ ಆಗಿದೆ. ಸೊ ಅವನು ಹಾ ಹೂ ಅಂತೆಲ್ಲ ಹೇಳ್ತಾ ಇರ್ತಾನೆ, ಮಾತಾಡೋಕ್ಕೆ ಟ್ರೈ ಮಾಡ್ತಾನೆ ಇರ್ತಾನೆ. ಸೊ ಅವನ್ನ ಹಾ ಹೂ ಅಂತ ಮಾತಾಡೋದು ಎಷ್ಟು ಮುದ್ದು ಮುದ್ದಾಗಿರುತ್ತೆ. ಯಾವಾಗಲೂ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕೆ ನಾನು ವೆಯ್ಟ್ ಮಾಡ್ತಾ ಇರ್ತೀನಿ.
ಗಾಡಿ ಗಾಡಿ ಸರಿ, ಗಾಡಿ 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 ಅಲ್ಲಿ ನೋಡಿ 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 ಗಾಡಿ ನೋಡಿ ಗಾಡಿ ನೋಡಿ
ಗೈಸ್, ಆಗಲೇ ಹೇಳ್ದಾಗಲೇ ಟೆಂಪಲ್ಗೆ ಹೋಗ್ಬೇಕಿತ್ತು, ಅದಕ್ಕೋಸ್ಕರ ಡ್ರೆಸ್ನ ಚೇಂಜ್ ಮಾಡಿ ಲೇಪು ನನ್ನ ಬರ್ತಡೇ ಕೊಟ್ಟಿದ್ದಂತಹ ಡ್ರೆಸ್ ಹಾಕೊಂಬಂದೆ.
ಈ ತರನು ಬೆಲ್ಟ್ ಹಾಕತ್ತಾರ. ಅಯ್ಯಯ್ಯೋ,
ಒಳಗೆ ನೋಡ್ರೆ ನನ್ನ ಮಗು ಬೆಲ್ಟ್ ನೋಡಿ, ಇವನು ನಿದ್ದೆ ಮಾಡ್ತಾ ಇದ್ದಾನೆ.
ನೋಡಿ ಹೆಂಗ್ ಮಲ್ಕೊಂಡವನು.
ಮಗುಗೆ ಮುಖದಲ್ಲಿ ಬೆಲ್ಟೇ ಸಿಗಾಕೊಂಡಿದೆ, ನೋಡೇ ಇಲ್ಲ.
ಮಗುಗೇನ್ ಚಿನ್ನಿ ಹಿಂಗ ಹಾಕಿದ್ಯಾ?
ಅದು ನೋಡ್ರೆ ಫುಲ್ಲು ನಿದ್ದೆಯಲ್ಲಿದ್ದಾಳೆ.
ಹಿಂಗಿತ್ತದು ಹೋಗಿ
ಮಗುಗೇನ್ ಚಿನ್ನಿ ಹಿಂಗ ಹಾಕಿದ್ಯಾ?
ಏ ಹಿಂಗಿತ್ತದು ಹೋಗಿ ಎಳ್ಕೊಂಡೋಳ ಅಂತ.
ನಮ್ಮ ಅಕ್ಕನ ಮಗಳು ವಂಶಿಕ ಫುಲ್ಲು ನಿದ್ದೆ ಮೂಡಲ್ಲಿದ್ದಾಳೆ. ನೆಕ್ಸ್ಟು ಕಾರ್ ಬಿಟ್ಬಿಟ್ಟು ನಮ್ಮದು ಆ್ಯಕ್ಟಿವಾ ತಗೊಂಡು ಬರೋಣ ಅಂತ ಹೋದರೆ ಅದು ಏನು ಪೆಟ್ರೋಲ್ ಖಾಲಿ ಆಗಿಬಿಟ್ಟು ಅಲ್ಲೇ ನಿಂತ್ಕೊಂಡ್ಬಿಡೋದಾ? ಅಯ್ಯೋ ಏನು ಮಾಡೋದಪ್ಪ ಅಂಥೇಳಿ ಈಗ ತಳ್ಕೊಂಡು ಹೋಗ್ತಾ ಇದ್ದೀವಿ. ಯಾರು ಕೂಡ ಟೋಯ್ ಮಾಡೋಕ್ಕೆ ಬರಲೇ ಇಲ್ಲ, ಟೋ ಮಾಡೋಕ್ಕೆ ಬರಲಿಲ್ಲ, ಸಾರಿ.
ನೋಡಿ, ನನ್ನ ಕೈಲಿ ಪೆಟ್ರೋಲ್ ಇಲ್ಲ ಅಂತ ಗಾಡಿ ತಳಿಸ್ತಾ ಇದ್ದಾನೆ. ನೋಡಿ ಗಾಯ್ಸ್, ನನ್ನ ಹತ್ರ ಗಾಡಿ ತಳಿಸ್ತಾ ಇದ್ದಾನೆ.
ಬ್ಯಾಟ್ರಿ ತಗೊಂಬಂದು ದಪ್ಪ ಮಾಡ್ಕೊಂಡು ಹೋಗ್ಬೇಕು.
ಆಯ್ತು, ಬರ್ಡೇ ಹುಡುಗಿ ಕೈಲಿ ಗಾಡಿ ತಳಿಸ್ತಾ ಇದ್ದಾನೆ. ಬೆಳಿಗ್ಗೆ ಎಲ್ಲ ಸರ್ಪ್ರೈಸ್, ಸಂಜೆ ಎಲ್ಲ ಕೆಲ್ಸ. ನೋಡಿ.
ಅದು ಕೆಂಗೇರಿ ಒಂದು ಫ್ಲೇವರ್ ಡೌನ್ ಬರುತ್ತಲ್ಲ ರೈಲ್ವೆ ಸ್ಟೇಷನ್ ಹತ್ರ, ಅದು ಯಪ್ಪ ನನಗೆ ಸೊಂಟನೇ ನೋವು ಬಂದ್ಬಿಡ್ತು ತಳ್ಳಿ ತಳ್ಳಿ. ಮತ್ತೆ ಇನ್ನೊಂದು ಸತಿ ಆನ್ ಮಾಡು ಅಂತ ಹೇಳಿದೆ, ಪೆಟ್ರೋಲ್ ಇಲ್ಲ ಅಂತ ಸಿಂಬಲ್ ಬರ್ತಾಯಿತ್ತು. ಸೊ ಇದೇನಂತ ಹೇಳಿದ್ರೆ ಸಿಂಬಲ್ ಹೋಗಿದೆ, ಅದು ಪೆಟ್ರೋಲ್ ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಹಾಕ್ಸಿದ್ರು ಅದೇ ಥರ ಬ್ಲಿಂಕ್ ಆಗ್ತಾ ಇರುತ್ತೆ. ಹಂಗೆ ಇದು ಕೂಡ ಆಗ್ತಾಯಿದೆ ಅಂತ ಅಂದ್ಕೊಂಡು ಅವ್ನು ಪಾಪ ನಿಲ್ಲಿಸಿ ಬಂದಿದ್ದ. ನೋಡಿದೆ ಫುಲ್ ಡೆಡ್ ಆಗಿತ್ತು. ನಿಮಗೆ ವಿಡಿಯೋದಲ್ಲಿ ಏನು ಹೇಳಬೇಕು ಅಂತ ಹೇಳಿದ್ರೆ, ಅವ್ನು ಕೊಡೋ ಗಿಫ್ಟಿಗೆ ನಾನು ಸಂತೋಷ ಹೇಗೆ ಪಡ್ತೀನಿ, ಹಾಗೆಯೇ ಅವನ ಕಷ್ಟಕ್ಕೆ ಸ್ಪಂದಿಸಿ ಹೆಲ್ಪ್ ಮಾಡಬೇಕು. ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದ. ಹಾಗೆಯೇ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್, ಕಮೆಂಟು, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.